ಡಾಕ್ಟರ್ SG ಸುಶೀಲಮ್ಮನವರು, ಸುಮಂಗಲಿ ಸೇವಾಶ್ರಮ ಅಧ್ಯಕ್ಷರು, ಬೆಂಗಳೂರು. ಇವರು ನಮ್ಮ ಕಾರ್ಯಕ್ರಮಕ್ಕೆ ಒಂದು ದಿವಸ ಬಂದಿದ್ದರು. ಅವರು ನಡೆದುಕೊಂಡು ಬರಲಿಕ್ಕೆ ಇನ್ನೊಬ್ಬರು ಅವ್ರನ್ನ ಸಹಾಯ ಮಾಡಿ ಕರ್ಕೊಂಡು ಬರ್ತಾಯಿದ್ರು. ನಂತರ ಅವರು ಮೆಟ್ಲು ಹತ್ತಬೇಕಾದ್ರೂ ಕಷ್ಟ ಆಗುತ್ತೆ ಅಂತ ಅನಿಸಿ ಕೂಡಲೇ ನಾನು ಮೆಟ್ಲತ್ರ ಹೋದೆ. ವೇದಿಕೆ ಕರ್ಕೊಂಡು ಬಂದ ಮೇಲೆ ಕುಳಿತುಕೊಂಡ ಮೇಲೆ ಅವ್ರಿಗೆ ಹೇಳಿದೆ, ನೀವು ಸ್ವತಂತ್ರವಾಗಿ ನಡೆಯುವ ಹಾಗೆ 100ಕ್ಕೆ 100 ಗುಣ ಮಾಡಿಕೊಡ್ತೇನೆ, ನೀವು ನಮ್ಮ VKM ಯೋಗ ಚಿಕಿತ್ಸಾ ಕೇಂದ್ರಕ್ಕೆ ಸೇರಿಕೊಳ್ಬೇಕು ಎಂಬುದಾಗಿ ಹೇಳಿದೆ. ಆಯಿತು ಅಂತ ಒಪ್ಕೊಂಡ್ರು. ಅದೇ ರೀತಿಯಾಗಿ ಅವರಿಗೆ ನಾವು ಸಂಪೂರ್ಣವಾಗಿ ಗುಣ ಮಾಡಿಕೊಟ್ಟಿದ್ದೇವೆ. ಅವರಿಗೆ ಕಫ ಬರ್ತಾಯಿತ್ತು, ಕಾಲು ನೋವು ಬರ್ತಾಯಿತ್ತು, ತೋಳು ನೋವು ಬರ್ತಾಯಿತ್ತು, ಕೆಲವು ಸಲ ಭುಜದ ನೋವು ಕೂಡ ಆಗ್ತಾಯಿತ್ತು. ಹೀಗೆ ಕೆಲವು ತೊಂದರೆಗಳು ಅವರಿಗೆ ಇದ್ದವು. ಇಂತಹ ಎಲ್ಲ ತೊಂದರೆಗಳನ್ನು ಸಂಪೂರ್ಣವಾಗಿ ಗುಣ ಮಾಡಿಕೊಟ್ಟಿದ್ದೇವೆ. ಅವರ ಬಾಯಿಂದಲೇ ಕೇಳಿ. ಈಗ ಅವರು ಹೇಳ್ತಾ ಇದ್ದಾರೆ, ನಾವು ನೆಲದ ಮೇಲೆ ಕೂತ್ಕೊಳ್ಳೋಂಗೆ ಮೇಲೆ ಎದ್ದೇಳೋ ಹಾಗೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಮುಂದಿನ ದಿನಗಳಲ್ಲಿ ಗುಣವಾಗುತ್ತದೆ. ಮಂಡಿ ನೋವಿತ್ತು, ಅಲರ್ಜಿ ಇತ್ತು, ಉಸಿರಾಟ ಮಾಡಿದಾಗ ಊದಿನ ಕಡ್ಡಿ ಸೇವನೆ, ಹೊಗೆ ಇತ್ಯಾದಿ. ಸ್ವತಃ ನೀವೇ ಎದ್ದು ಒಂದು ಸ್ವಲ್ಪ ವಾಕ್ ಮಾಡಿ ತೋರಿಸ್ತೀರಾ?
ಹಾಂ ಸ್ವಾಮೀಜಿ.
ಆಯಿತು, ನಿಧಾನವಾಗಿ, slowly. Very good, very good, very good, very good, very. ಆ ಕಡೆ, ಆ ಕಡೆ ಹೋಗಿ, ಆ ಕಡೆ ಹೋಗಿ, ಆ ಕಡೆ.
ಈ ಕಡೆ.
ಹೌದು, ನೋಡಿ ಎಷ್ಟು ಬೇಗ ತಿರುಗಿಬಿಡ್ತೀರಾ.
ಮೊದಲ ಕಷ್ಟ.
ಮೊದಲು ತಿರುಗೋಕ್ಕೆ ಕಷ್ಟ ಆಗ್ತಿತ್ತು, ಎಷ್ಟು ಬೇಗ ತಿರುಗ್ತೀರಾ ನೋಡಿ.
ಹೌದು.
Very good, very good. ಭಾಳ ಸಂತೋಷ ಆಗುತ್ತೆ, ಭಾಳ ಸಂತೋಷ ಆಗುತ್ತೆ. Very good, very good, very good. So ನಡಿಗೆ ಈಗ ನಿಮಗೆ ಚೆನ್ನಾಗಿ ಆಗೋಯ್ತು. 70% ಈಗ ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ.
Very good.
ಮತ್ತು ಕಾಲು ಎತ್ತು ಹಾಕ್ಕೊಳಕ್ಕಾಗತ್ತೆ ಮಂಚದ ಮೇಲೆ.
ಹೇಳಿ. ಓಹೋ, ಈಗ ಮಂಚದ ಮೇಲೆ ಕಾಲು ಎತ್ತು ನೀವಾಗ ನೀವೇ ಎತ್ತು ಹಾಕ್ಕೊಳ್ತೀರಾ?
ಹಾಕ್ಕೋಬೋದು. ಹ್ಞೂ. ಆಮೇಲೆ ಎದ್ದೇಳುವಾಗ ಹಿಂಗೆ ಹಿಡ್ದು ಎದ್ದೇಳ್ತಾ ಇದ್ದಿದ್ದು, ಈಗ ಹಾಗೆ ಎದ್ದೇಳ್ತೇನೆ.
ಹಾಂ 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 ಹಾಂ, ಸಹಜವಾಗಿ ಎದ್ದು ಹೋಗ್ಬಿಡ್ತೀರಾ, ಕೈ ಊರಂಗಿಲ್ಲ.
ಸಹಜವಾಗಿ. ಹ್ಞೂ ಹ್ಞೂ.
Very good, very good, very good. So ಈಗ ನಿಮ್ಗೆ ಎಷ್ಟರ ಮಟ್ಟಿಗೆ ಅನುಕೂಲಕರವಾಗಿದೆ?
ನಾನು ಹೇಳಿದೆ ಸ್ವಾಮೀಜಿ, 70% ಅಂತ.
ಹ್ಞೂ ಹ್ಞೂ
ಇದಿನ್ನೊಂದು ಇದೊಂದು ಸರಿ ಹೋಗಬೇಕು, ಇನ್ನುಳಿದೆಲ್ಲ ಆಗಿದೆ.
ಹ್ಞೂ ಹ್ಞೂ ಸೊ ಕಾಲು ಮತ್ತು ಕೈ ಕೈ
ಹ್ಞೂ ಹ್ಞೂ ಕೈ ಕೈ ಸ್ವಲ್ಪ ವಾಸಿಯಾಗಿದೆ ಈಗ.
ಗುಣನೇ ಆಗ್ಬಿಟ್ಟಿದೆ.
ಹ್ಞೂ
ಇದು ನಾಳೆ ಇರೋದೇ ಇಲ್ಲ.
ಹ್ಞೂ
ಕಾಲು ಕೂಡ ಈಗೇನು ಸ್ವಲ್ಪ ಅಂತ ಈಗೇನು ತಟ್ತಿರಲ್ಲ, ನಾಳೆ ಏನು ತಟ್ಟೋದಿಲ್ಲ.
ಹ್ಞೂ ತಟ್ಟಲ್ಲ.
ಸೊ ಕಾಲು ಕೈ ಎಲ್ಲ ಗುಣ ಆಗೋಯ್ತು.
ಮತ್ತು ಶರೀರನೂ ಹಗುರಾಗಿದೆ.
ಹೇಳಿ, ಶರೀರ ಹಗುರವಾಗಿದೆ. ಸೊ ಹಕ್ಕಿ ಥರ ಆಗಿದೆ.
ಹ್ಞೂ
ಸೊ ಟರ್ನಿಂಗು, ಮೂಮೆಂಟು ಎಲ್ಲ ಉಲ್ಲಾಸ, ಸಂತೋಷ, ಎನರ್ಜಿ, ಶಕ್ತಿ ಇದೆ.
ಹ್ಞೂ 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 ಹ್ಞೂ
ಈಗ ನೋಡಿ, ಏನೂ ಮೆಡಿಸಿನ್ಸ್ ಇಲ್ಲದೆ ನೀವು ಎಲ್ಲ ಮೆಡಿಸಿನ್ಸ್ ತಗೊಂಡು ಕಷ್ಟಪಡ್ತಿದ್ರಿ ನಡೆಯೋಕ್ಕೆ.
ಹ್ಞೂ ಹೌದು.
ಅವಕ್ಕೆಲ್ಲ ಎಷ್ಟು ದುಡ್ಡು?
ಆಗಲೇ ಒಂದು ಎಷ್ಟು ಡೈಲಿ
ಸುಮ್ಮನೆ ಒಂದು ಅಂದಾಜು.
ತಿಂಗಳಿಗೆ.
ಈಗೇನು ನೀವು ಅವೆಲ್ಲ ಟ್ಯಾಬ್ಲೆಟ್ಸ್ಗಳನ್ನು ತಗೊಂಡು
ಹ್ಞೂ
ಅಷ್ಟೆಲ್ಲ ಇದ್ರು ಎಷ್ಟು ವರ್ಷದಿಂದ ತಗಂತ ಬಂದ್ರೂ ಕೈ ಹಿಡ್ಕೊಂಡು ಅಡ್ಡಾಡ್ತಿದ್ರಿ.
ಹ್ಞೂ ಹೌದು ಸ್ವಾಮೀಜಿ,
ಒಬ್ಬರು ನಡ್ಸ್ಕೊಂಡು ಕರ್ಕೊಂಡು ಹೋಗ್ಬೇಕಾಗಿತ್ತು.
ಹೌದು, ಖಂಡಿತ.
ಅಷ್ಟೇ ಅಲ್ಲ, ನನಗೇನೋ ಆಗ್ಬಿಟ್ಟಿದೆ, ಇನ್ನು ನನ್ನ ಕೈಲಿ ಆಗಲ್ಲ
ಹ್ಞೂ ಹ್ಞೂ
ಅನ್ನೋ ಭಾವನೆ ನಿಮ್ಮ ಮನಸ್ಸಿನಲ್ಲೂ ಇತ್ತು ಅನಿಸುತ್ತೆ.
ಕಾಲು ಬಂತು.
ಅಲ್ಲ, ನಡೆಯೋದು ಇತ್ಯಾದಿ ಎಲ್ಲ ಎಲ್ಲರನ್ನೂ ಅವಲಂಬಿಸ್ಬೇಕಲ್ಲ.
ಅದೇ ಅದೇ ಅವಲಂಬಿಸ್ಬೇಕಾಗಿತ್ತು.
ಈಗ ಸ್ವತಂತ್ರವಾಗಿ ಯಾರೂ ನೀವು ಹೋಗಕ್ಕೆ ಬರಲ್ವಲ್ಲ.
ಇಲ್ಲ ಇಲ್ಲ ಸ್ವಾಮೀಜಿ.
ಒಬ್ಬರು ಬಂದಾಗಲೇ ನೀವು ಅವ್ರ ಮಂಚದ ಮೇಲೆ ನಿಮ್ಮನ್ನು ಏಳಿಸ್ಬೇಕು, ಅವ್ರು ಏಳಿಸಿದ ಮೇಲೆ ನಿಧಾನವಾಗಿ ಇಳಿಬೇಕು, ನಂತರ ನೀರು ಕುಡಿಬೇಕಾದ್ರೆ ಅವ್ರ ಫ್ಲಾಸ್ಕ್ಗೆ ಹಾಕ್ಕೊಡ್ಬೇಕು, ಹೀಗೆ ಎಲ್ಲ ಇತ್ತು.
ಹ್ಞೂ
ಈಗ ಬಹುಶಃ ಇನ್ನು ಮುಂದೆ ನೀವೇ ನೀರು ತಗೊಂಬಿಡ್ತೀರಿ ಅನಿಸುತ್ತೆ ಫ್ಲಾಸ್ಕಿಂದ.
ಹ್ಞೂ ಅಲ್ಲ, ನಾನು ತಗೊಳ್ತೀನಿ ಸ್ವಾಮೀಜಿ, ಅದೆಲ್ಲ ಆಯಿತು.
ನೀವೇ ನೀರು ತಗೊಂಡು ಕುಡಿಯೋದು ಎಲ್ಲ.
ತಗೊಳ್ತೀನಿ, ಎಲ್ಲ ಮಾಡ್ತಾಯಿದ್ದೆ ನಾನು. ಇದು ನೋವಿರೋದ್ರಿಂದ.
ಔಷಧವಿಲ್ಲದೆ ಇಷ್ಟು ಕಡಿಮೆ ಅವಧಿಯೊಳಗೆ ನೀವು ಸ್ವಾವಲಂಬಿಯಾಗಿ ತಿರುಗಾಡ್ತಕ್ಕಂಥ ಮತ್ತು ಉತ್ಸಾಹ, ಚೈತನ್ಯ, ಲವಲವಿಕೆ ಇವೆಲ್ಲವೂ ನಿಮಗೆ ಬಂದಿದೆ.
ಹ್ಞೂ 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 ಬಂದಿದೆ ಸ್ವಾಮೀಜಿ. ಒಂದು ಇದು ಆಫೀಸ್ಗೆ ಹೋಗಿ ಕೂತ್ಬಿಟ್ರೆ, ಅದು ಮೊದಲಿಂದನೂ ಆಫೀಸ್ಗೆ ಹೋಗಿ ಕೂತ್ಕೊಂಡ್ರೆ ವೆಬ್ಸೈಟೆಲ್ಲ ಬರುತ್ತೆ ಗೊತ್ತಲ್ಲ, ಅವಳಲ್ಲಿ ಕೂತ್ಕೊಂಡ್ಬಿಡೋದು.
ಹೇಳಿ. ಹ್ಞೂ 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 ಹ್ಞೂ
ಅಲ್ಲಿ ಈಗ ನೋವು ಬಂದಾಗ ಒದ್ದಾಡೋದು.
ಹ್ಞೂ
ಒಂದು ಸಾರಿ ನಾನು ಕೂತ್ರೆ ಸುಮಾರು 3 ಅವರ್ಸ್ 4 ಅವರ್ಸ್ ಕೂತ್ಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ
ಯಾಕೆಂದ್ರೆ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಬರ್ತಿರ್ತಾರಲ್ವ.
ಹ್ಞೂ
ಸೊ ಆ ಥರ ನಾನು 10 o'clock.
10ರಿಂದ 1 o'clock ಎದ್ದೇಳೋದು.
ಹ್ಞೂ
ಆವಾಗ ಸ್ವಲ್ಪ ಕಾಲು ಇದಾಗ್ತಿತ್ತು.
ಹ್ಞೂ. ಸೊ ಈಗ ದಿನ 10ರಿಂದ 1 ಗಂಟೆವರೆಗೂ ಹೋಗ್ತೀರಿ?
ಈಗ 10:30 ಇದು ಮುಗಿಸ್, ಯೋಗ ಮುಗಿಸ್ಕೊಂಡು 10:30ಗೆ ಹೋದರೆ ಮತ್ತೆ ಮಾಡಬೇಕಲ್ವಾ, 12 ಗಂಟೆ 12:30ಗೆ ಬಂದುಬಿಡ್ತೀನಿ.
ಹ್ಞೂ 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 ಹ್ಞೂ. ಸೊ ಅಷ್ಟರಲ್ಲಿ ಎಷ್ಟು ಜನ ವಿಸಿಟ್ ಮಾಡ್ತೀರಾ?
ಸುಮಾರು ಒಂದು 10 ಜನ.
ಹ್ಞೂ ಹ್ಞೂ. ಅವರೆಲ್ಲ ಪಬ್ಲಿಕ್ಕಾ ಅಥವಾ ಪೇರೆಂಟ್ಸಾ?
ಪಬ್ಲಿಕ್ಕು, ಪೇರೆಂಟ್ಸ್ ಇವತ್ತು ಪೇರೆಂಟ್ಸು ಬಂದರು. ಪಬ್ಲಿಕ್ಕು, ಪೇರೆಂಟ್ಸು, ಸ್ಟಾಫು ಎಲ್ಲ ಆಗ್ತಾರೆ.
ಹ್ಞೂ
ಕೌನ್ಸಿಲಿಂಗ್ ಇವತ್ತು ನಾನು ಎದ್ದೇಳಿ ಬರಬೇಕು, ಆತ ಬಿಡುವಲ್ಲ, ನಾನು ಎದ್ದೇಳೋಕ್ಕಾಗ್ತಿಲ್ಲ, ಹಂಗಾಗೋಗಿತ್ತು ಇವತ್ತು.
ಹ್ಞೂ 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 ಹ್ಞೂ.
ಅವ್ರ ನೋವಲ್ಲ ಸ್ವಾಮೀಜಿ ಪಾಪ.
ಈಗ ಇದರಿಂದ ಇಷ್ಟು ನಿಮಗೆ ಉಪಯೋಗ ಆಗಿರೋದ್ರಿಂದ ಏನು ನಿಮ್ಗೆ ಹೇಳಬೇಕು ಅಂತ ಅನಿಸುತ್ತೆ? ಸ್ವಾಮೀಜಿಯವರು ನಿಮ್ಗೆ ಇದುವರೆಗೆ ಏನು ಹೇಳ್ಕೊಟ್ಟಿದ್ದಾರೆ, ಅದರಿಂದ ಆಗಿರೋ ಉಪಯೋಗದ ಬಗ್ಗೆ ನಿಮಗೇನು ಅಭಿಪ್ರಾಯ, ಏನು ಅನಿಸುತ್ತೆ?
ಸ್ವಾಮೀಜಿ, ಸ್ವತಂತ್ರವಾಗಿ ನಾನು ಏನು ಬೇಕೋ ಮಾಡ್ಕೊಬೋದು ಒಂದು.
ಹ್ಞೂ
ಎರಡನೇದು, ನೀವೇನು ಹೇಳ್ಕೊಟ್ಟಿದ್ದೀರಿ ಆ ವಿದ್ಯೆ ಮಹತ್ತರವಾದಂಥ ವಿದ್ಯೆ.
ಹ್ಞೂ ಹ್ಞೂ ಹ್ಞೂ.
ನಾವು
ಹಲ್ಲು ನೋವಿಗೆ ಅದು ಎರಡು ಸಲ ಬೆಳಿಗ್ಗೆ ಪೂರ್ಣ ಗುಣ. ಈಗ ನೀವು ಹಲ್ಲು ನೋವಿತ್ತು ಅಂದ್ರಿ, ಜುಮ್ ಜುಮ್ ಅಂತಿತ್ತು ಅಂದ್ರಿ,
ಹಾಂ ಸ್ವಾಮೀಜಿ, ಅದು ಹೋಯ್ತು.
ಅದನ್ನು ಎಷ್ಟು ದಿವಸ ಉಪಯೋಗ ಮಾಡಿದ್ರಿ?
ಸುಮಾರು 4-5 ಸಲ ಉಪಯೋಗ ಮಾಡಿದೆ ಅಷ್ಟೆ.
ಕೇವಲ 4-5 ಸಲ ಮಾತ್ರ ಉಪಯೋಗ ಮಾಡಿದಿರಿ. ಈಗ ಜುಮ್ ಜುಮ್ ಅನ್ನೋದಿಲ್ಲ, ಹೊಟ್ಟೋಗ್ಬಿಟ್ಟಿದೆ.
ಇಲ್ಲ. ಒಂದು ಹಲ್ಲು ಹುಳ್ಕ ಇತ್ತಲ್ವ, ಅದನ್ನು ಹುಳ್ಕ.
ಹಾಂ, ಆ ಹುಳ್ಕಲ್ಲು ಈಗ ನೋವು ಹೊಟ್ಟೋಯ್ತು.
ಅದು
ಸೊ ನೀವು ತಣ್ಣೀರು ಕುಡೀರಿ, ಊಟ ಮಾಡಿರಿ, ಏನೂ ಇಲ್ಲವೇ ಇಲ್ಲ.
ಇಲ್ಲ, ಏನು ಸಮಸ್ಯೆ
ಸೊ ಹಲ್ಲಿನ ಸಮಸ್ಯೆ, ನೋವಿನ ಸಮಸ್ಯೆ ಸಂಪೂರ್ಣ ಗುಣ ಆಗೋಯ್ತು.
ಖಂಡಿತ.
ಭಾಳ ಸಂತೋಷ. ರೂಢಿ ಮಾಡ್ಕೊಳ್ಳೋಕೆ ಸಿದ್ಧರಿದ್ದೀರಾ?
ಹಾಂ ಸ್ವಾಮೀಜಿ.
ಸ್ವಲ್ಪ ಏನಾದರೂ ಬದಲಾವಣೆ ಮಾಡ್ತೀವಿ ಈಗ, ಅದಕ್ಕೆ ತಾವು ಸಿದ್ಧರಿರ್ಬೇಕು.
ಹ್ಞೂ.
ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನವಾಗಿ ಹೇಳಿ.
ಸಾವಕಾಶ. ಸ್ಲೋ ಸ್ಲೋ, ನಿಧಾನ ನಿಧಾನ ನಿಧಾನ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ತಾವು ಅಭ್ಯಾಸ ಮಾಡಿದ್ರಿ, ಏನಾದರೂ ತೊಂದರೆಗಳೇನಾದರೂ ಆದ್ವಾ?
ಇದೊಂದಷ್ಟೇ.
ಮಂಡಿ ನೋವು ಗುಣ ಆಗಬೇಕು.
ಚೂರು ಕಳಕಳ ಅನ್ನತ್ತೆ, ನೋವು ಬರುತ್ತೆ ಇದು ಮಾಡಿದಾಗ.
ಅಭ್ಯಾಸ ಮಡ್ಚ್ಕೊಂಡಾಗ, ಕಾಲು ಮಡ್ಚಿ ಅಂತ ಹೇಳಿದ್ನಲ್ಲ ಅವಾಗ.
ಆವಾಗ.
ಓಕೆ.
ಈಗ ಇಟ್ಕೊಂಡು ಮಾಡೋಗೇನಿಲ್ಲ, ಮಡ್ಸಕ್ಕೆ ಹೇಳ್ತೀವಲ್ಲ ಈಗ ಹೀಗೆ, ಅವಾಗ ಮಾತ್ರ. ಮತ್ತೆ ಹೀಗೆ ಮಾಡಿ ಹಿಂಗೆ ಹೋದಾಗ ಒಂಚೂರು ಪೇಯ್ನ್ ಬರುತ್ತೆ. ಆಮೇಲೆ ಮತ್ತೆ ಸರಿ ಮಾಡಿಕೊಂಡು ಹೋಗೋದು.
ಅಭ್ಯಾಸ ಮಾಡ್ತಾ ಹೋದ್ರೆ ಅದೆಲ್ಲ ಹೊರ್ಟೋಗ್ಬಿಡುತ್ತೆ.
ಸರಿ ಆಗುತ್ತೆ. ಚಕ್ಕಲ್ ಬಾಲ್ ಹಾಕ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಮ್ಯಾನೇಜ್ ಮಾಡ್ತಾ ಇದ್ದೆ.
ಹೌದು, ಮಾಡಬೇಕು. ಮಾಡ್ತಾ ಹೋದರೆ ಬಂದ್ಬಿಡುತ್ತೆ. ಆ ಮೂಳೆಗಳು, ನರಗಳು ಇಲ್ಲ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ನು ಅದು.
ಬಿಡಬೇಕು.
ತಾವು ನಿನ್ನೆ ಮತ್ತು ಇವತ್ತು ಅಭ್ಯಾಸ ಮಾಡಿದಾಗ ಅದರ ಬಗ್ಗೆ ಉಪಯೋಗಗಳು, ಇದ್ರ ಬಗ್ಗೆ ಆಹಾರ ಪದ್ಧತಿಗಳ ಬಗ್ಗೆ ಹೇಳ್ತೀರಾ?
ಹಾಂ ಸ್ವಾಮೀಜಿ.
ಏನು ಪ್ರಯೋಜನ ಆಗಿದೆ ಅಥವಾ ಏನಾದ್ರು ತೊಂದರೆ ಆಗಿದೆ, ಇವುಗಳ ಬಗ್ಗೆ ಹೇಳೋಕ್ಕೆ ಶುರು ಮಾಡ್ತೀರಾ? ಹೇಳಿ.
ಆಹಾರ ಪದ್ಧತಿ ಏನೂ ತೊಂದರೆ ಆಗಿಲ್ಲ, ಆರಾಮಿದೆ, ಖುಷಿ ಇದೆ.
Very good, very good.
ಒಂದು. ಎರಡನೇದು ಇದೊಂದು ಇದೆಲ್ಲ ಕ್ಲಿಯರ್ ಆಯಿತು. ಮತ್ತು ನೀವು ಹೇಳಿದೆ ಸೊಂಟ ಬೆನ್ನು ಇದೆಲ್ಲ ಅದೇನು ಸಮಸ್ಯೆ ಇಲ್ಲ. ಈಗ ನನಗೆ ಬಂದಿರೋದೇನು ಸಮಸ್ಯೆಪ್ಪ ಅಂದರೆ ಇದು, ಏಕೆಂದರೆ ಇದು ಕೋವಿಡ್ ಅಲ್ಲ, ಚಿಕನ್ ಗುನ್ಯಾ ಅಂತ ಆ ಕಾಲದಲ್ಲಿ ಬಂದಿತ್ತಲ್ಲ, ಅದೇ ಇದನ್ನು ಅದೇ ನೆಗೆಟಿವ್ ಇತ್ತು ಬಿಡಿ, ಇದೊಂದು ನೋವು ನಾನು ಮತ್ತು ಇದು ಬೆಂಡ್ ಆಗ್ತಾ ಇದೆ ಅಂತ.
ಹೊರಟೋಗುತ್ತೆ ಬಿಡಿ ಇನ್ನು ಮುಂದೆ.
ಬೆಂಡು, ಆ ಬೆಂಡಾಗಿ ಹೋಗಿ ನಡೆದು ಹೋಗಿ ಏನಾಗತ್ತೆ, ಹಿಂಗೆ ಮಾಡ್ತೀನಿ. ಇದಿಲ್ಲ, ಇದೇನಿಲ್ಲ, ಇದೆ ನೋಡಿ.
ಅದು ಒಂದು. ಇನ್ನೂ ನೀವು ಮ್ಯಾಕ್ಸಿಮಮ್ ರೆಸ್ಟ್ ಕೊಡಬೇಕು.
ಹ್ಞೂ ಸರಿ.
ನೀವೆಷ್ಟು ಹೆಚ್ಚು ತಿರುಗಾಟ ಮಾಡಬಾರ್ದು. ಈಗ ಆಸ್ಪತ್ರೆಗೆ ಸೇರಿದಾಗ ಹೇಗೆ ಕಂಪ್ಲೀಟ್ ಬೆಡ್ ರೆಸ್ಟ್ ಅಂತಾರಲ್ಲ, ಆ ರೀತಿಯಾಗಿ ಹೆಚ್ಚು ರೆಸ್ಟ್ ಕೊಡಬೇಕು.
ಹಾಗೆ. ಎಷ್ಟು ತಿಂಗಳು?
ನಿಮಗೂ ಅಭ್ಯಾಸ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗಬಿಡುತ್ತೆ.
ಸರಿ ಸರಿ.
ಈಗ ನಿಮ್ಗೆ ಅಭ್ಯಾಸ ಮಾಡಿ, ಈಗ ನನಗೆ ಸ್ವಲ್ಪ ಕೈ ನೋವಿದೆ ಅಂತಿದ್ರಿ, ಈಗಿದೆಯಾ?
ಇಲ್ಲ, ಏನಿಲ್ಲ, ಸ್ವಲ್ಪ ಎಲ್ಲೋ ಇದೆ ಅಷ್ಟೇ.
ಸೊ ಮೊದಲು ನೀವು ಹೇಳ್ತೀರಿ ನನಗೆ ಕೈ ಮೇಲೆ ಎತ್ತಕ್ಕಾಗಲ್ಲ, ನೋವಾಗುತ್ತೆ ನೋವಾಗುತ್ತೆ ಅಂತೀರಿ, ಈಗ ಹೊರಟೋಗ್ಬಿಟ್ಟಿದೆ. ಹಂಗೆ ಇದು ಹೋಗುತ್ತೆ, ಅದು ಏನು ಸ್ವಲ್ಪ ಇದೆ ಅಂತಿರಲ್ಲ, ಅದು ಹೊರಟೋಗ್ಬಿಡುತ್ತೆ. ಅಷ್ಟೇ ಅಲ್ಲ, ಎಲ್ಲವೂ ಹೊರಟೋಗುತ್ತೆ, ಎಲ್ಲವೂ ನೀವು ಸಂಪೂರ್ಣ ಆರೋಗ್ಯವನ್ನು ಪಡ್ಕೊಳ್ತೀರಿ.
ಸರಿ, ಅಷ್ಟೇ ಬೇಕು.
ಅನುಮಾನವೇ ಇಲ್ಲ. ನಾವೇನು ಕಲಿಸ್ಕೊಟ್ಟಿರ್ತೀವಿ. ಈಗ ಊಟ, ಒಂದು ಊಟ ಮಾಡಿ ಇನ್ನೊಂದು ಊಟ ಮಾಡೋಕ್ಕೆ ಹೋದರೆ ಹಸುವಾಗಿಲ್ಲ ಅಂತೀವಿ, ಹಸುವಾಗಿದ್ರೆ ಅಷ್ಟೇ. ಇದು ಹಂಗಲ್ಲ, ಇದು ನಮ್ಮ ದೇಹಕ್ಕೆ ಇದು ನಾವು ಎಷ್ಟು ಮಾಡ್ತೀವಿ ಅಷ್ಟು ಉಪಯೋಗ, ಹಾನಿ ಏನೂ ಇಲ್ಲ.
ಹಾನಿ ಇಲ್ಲ, ಹಾನಿ ಅಂತೂ ಇಲ್ಲ.
ಇದು ಅಭ್ಯಾಸ ಮಾಡಿ ನಾನು ನಿಮಗೆ ತಿಳಿಸ್ಕೊಟ್ಟಿರೋದೇನಿದೆಯಲ್ಲ, ಯಾವುದೇ ರೀತಿ ಹಾನಿ ನಿಮಗೆ ಮಾಡಲ್ಲ, ಆ ಥರ ನಾನು ತಿಳಿಸ್ಕೊಟ್ಟಿದ್ದೀನಿ. ತುಂಬ ಸರಳ, ತುಂಬ ಸುಲಭ.
ತುಂಬ ಸುಲಭ.
ನೀವು ಎಷ್ಟು ಸಲ ಅಭ್ಯಾಸ ಮಾಡಿದ್ರೂ ಅಷ್ಟು ಒಳ್ಳೆಯದೇ ಒಳ್ಳೆಯದೇ ಆಗುತ್ತೆ. ಅದು ಈಗ ನಾವು ನಮಗೆ ಪ್ರಯೋಜನ ಬೇಕಾಗಿದೆ ಅಲ್ವಾ, ಲಾಭ ಬೇಕಾಗಿರೋದು ನಮಗೆ.
ಹೌದು.
ಸೊ ಇದನ್ನು ಅಭ್ಯಾಸ ಮಾಡಿದ್ರೆ ನಮಗೆ ಲಾಭ ಸಿಗ್ತದೆ ಅಂದಾಗ ಯಾಕೆ ಮಾಡಬಾರ್ದು ಅಲ್ವರ? ಸೊ ಹಾಗೆ
ಅಪಾರ್ಟ್ಮೆಂಟ್ ಅವರೆಲ್ಲ ಸೇರಿ ಮಕ್ಕಳನ್ನ ಆಟ ಆಡಿಸ್ತಾ ಇದ್ದಾರೆ. ಅದು ಸಮಸ್ಯೆ, ಅದು ಶಬ್ದ.
ಇವತ್ತೇನೋ ಶನಿವಾರ ಮಾಡ್ಕೊಂಡಿರ್ಬೇಕು. ನೋಡಿ, ನಿಮ್ಮ ಎಲ್ಲ ಕೆಲಸಗಳನ್ನು ನೀವು ಮಾಡ್ಕೋತಾ ಇದ್ದೀರ, ಸ್ವಾವಲಂಬಿಗಳಾಗಿದ್ದೀರ.
ಹ್ಞೂ.
ನೀವು ಮಲ್ಕೊಳ್ಳಿ. ಓಂ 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 ಓಂ. ಒಂದು ನಿಮಿಷ ಧ್ಯಾನ.
ಇದುವರೆಗೆ ತಾವು ಅಭ್ಯಾಸ ಮಾಡಿದಾಗ ಏನಾದರೂ ತೊಂದರೆ ಆಯಿತಾ?
ಏನು ತೊಂದರೆ ಇಲ್ಲ ಸ್ವಾಮೀಜಿ.
ತೊಂದರೆ ಏನಾಗಿಲ್ಲ.
ಕಫದ್ದಷ್ಟೆ.
ಅದೇ ನೀವು ಇದನ್ನು ಕಟ್ಕೋಬೇಕು.
ಹ್ಞೂ,
ರೆಡಿ ಆಗಿಲ್ವಾ ಬಟ್ಟೆ?
ಅದೇ ರೆಡಿ ಇದೆ, ಅದು ಕಟ್ಕೋತೀನಿ.
ಹಾಂ, ಕಂಪಲ್ಸರಿ ಕಟ್ಕೋಬೇಕು.
ಹ್ಞೂ
ಅದನ್ನು ಕಟ್ಕೊಂಡ್ರೆ ನಿಮಗೆ ಲಾಭ ಸಿಗುತ್ತೆ, ಪ್ರಯೋಜನ ಆಗುತ್ತೆ, ಅದು ಹೋಗುತ್ತೆ.
ಹ್ಞೂ
ಆಮೇಲೆ ಆಹಾರ ಪದ್ಧತಿಯಲ್ಲಿ ತಾವು ತಗೊಳ್ತಾ ಇರೋದ್ರೊಳಗೆ ಏನಾದರೂ ತೊಂದರೆ ಇದೆಯಾ, ಉಪಯೋಗ ಇದೆಯಾ?
ಉಪಯೋಗ ಇದೆ.
ಉಪಯೋಗ ಇದೆ. ನಿನ್ನೆ ಇವತ್ತು ಅಭ್ಯಾಸ ಹೇಗಿತ್ತು ಮತ್ತು ಏನು ಉಪಯೋಗ ಅಥವಾ ತೊಂದರೆ ತಿಳಿಸ್ಕೊಡ್ತೀರಾ?
ಹ್ಞೂ, ನಿನ್ನೆ ಇವತ್ತು ಕಂಪ್ಲೀಟ್ ಮಾಡಿದ್ವಿ ನಿನ್ನೆ ದಿವಸ, ಏನು ಸಮಸ್ಯೆ ಆಗಿಲ್ಲ.
ತಿಳಿಸಿ.
ಮತ್ತು ಇದೊಂಚೂರು ನೋವು ಬರ್ತಿತ್ತಲ್ಲ, ಅದು ಕಡಿಮೆ ಆಗೋಯ್ತು. ಇದಂತೂ ಇಲ್ಲವೇ ಇಲ್ಲ. ಮತ್ತು ಕಫ ಕಡಿಮೆ ಆಗಿದೆ. ಬೆಳಗ್ಗೆನೂ ಮಾಡಾಯಿತು, ಈಗ ಮತ್ತೆ ರಾತ್ರಿಗೆ ಮಾಡಬೇಕು.
ಸೊ ಹ್ಯಾಪಿಯಾಗಿದ್ದೀರಿ?
ಆ ಖುಷಿಯಿಂದ ಇದೆ.
ಭಾಳ ಸಂತೋಷ.
ಆ ಪ್ರಸಾದದೆಲ್ಲ ತಗೊಳ್ಳುವಾಗ ಖುಷಿ ಇದೆ.
ಸೊ ಸ್ವಾಮೀಜಿಯವರು ನಿಮ್ಗೆ ಹೇಳ್ಕೊಟ್ಟಿರ್ತಕ್ಕಂಥದ್ದು ಹೆಚ್ಚು ಪ್ರಯೋಜನ ಆಗಿದೆ, ಉಪಯೋಗ ಆಗಿದೆ, ಅದು ಒಳ್ಳೆಯದಾಯಿತು ಅಂತ ಅನ್ನಿಸ್ತಾ ಇದೆ.
ಖಂಡಿತ ಹೌದು ಸ್ವಾಮೀಜಿ.
ಈಗ ಸ್ವಾಮೀಜಿಯವರು ಕಲ್ಸೋಕ್ಕೆ ಮುಂಚೆ ನಿಮಗಿದ್ದ ಈ ಸ್ಥಿತಿ ಮತ್ತು ಆ ಡಾಕ್ಟರ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದ ರೀತಿ, ಅಷ್ಟೆಲ್ಲ ತಗೊಳ್ತಾ ಇದ್ರು ಅವಾಗ ನಿಮಗೇನು ಭಾವನೆ ಆಗ್ತಿತ್ತು?
ಹ್ಞೂ
ಆ ಟ್ಯಾಬ್ಲೆಟ್ಸು ಅವೆಲ್ಲ ತಗೊಳ್ತಾ ಇದ್ದಾಗ ನೀವು ನಿತ್ಯ ಜೀವನದಲ್ಲಿ ಕಾರ್ಯಕ್ರಮದಲ್ಲಿ ಅಲ್ಲಿ ಇಲ್ಲಿ ಹೋಗಬೇಕಾಗಿತ್ತು, ಅವಾಗೆಲ್ಲ ನಿಮ್ಗೆ ಏನು ಭಾವನೆ ಆಗ್ತಾಯಿತ್ತು?
ಹ್ಞೂ ಹ್ಞೂ ಏನಿಲ್ಲ, ತಗೊಳ್ತಾ ಇದ್ವಿ, ಹೋಗ್ತಾ ಇದ್ವಿ ಅಷ್ಟೇ, ಏನೂ ಗೊತ್ತಾಗ್ತಿಲ್ಲ.
ಅಲ್ಲಲ್ಲ, ಇನ್ನೊಬ್ಬರನ್ನ ಅವಲಂಬಿಸ್ಬೇಕಾಗಿತ್ತಲ್ಲ.
ಅದು ಇನ್ನೊಬ್ಬರನ್ನ ಹಿಡ್ಕೊಂಡು ಹೋಗ್ಬೇಕಾಗಿತ್ತು.
ಈಗ ಸ್ವಾವಲಂಬಿಗಳಾಗಿ ಒಬ್ಬರೇ ಹೋಗೋಕ್ಕಾಗ್ತಿರಲಿಲ್ಲ.
ಇಲ್ಲ,
ಈಗ ನೀವು ಮಂಚದಿಂದ ಕೂತ್ಕೋಬೇಕಾದ್ರೆ, ಏಳ್ಬೇಕಾದ್ರೆ, ತಿರುಗ್ಕೋಬೇಕಾದ್ರೆ ಹೆಜ್ಜೆ ಹೆಜ್ಜೆಗೂ ಒಬ್ಬರನ್ನ ಅವಲಂಬಿಸ್ಕೊಂಡು ಹೋಗ್ಬೇಕಾಗಿತ್ತು.
ಅದೆಲ್ಲ ನಾನೇ ಮಾಡ್ಕೊಳ್ತಾ ಇದ್ದೇನೆ. ಹ್ಞೂ ಹ್ಞೂ
ಈಗ ನೀವು ಸ್ವಾವಲಂಬಿಗಳಾಗಿ ಎಲ್ಲ ಕಡೆ ಹೋಗ್ತಾ ಇದ್ದೀರ, ಹೋಗುವಂಥ ಅವಕಾಶ ಆಗಿದೆ.
ಹ್ಞೂ ಹ್ಞೂ ಆಗಿದೆ. ಅಂದರೆ ಇಲ್ಲಿ ಕಲ್ಲು ಬಂಡೆ ಮೇಲೆ ಹೋಗ್ಬೇಕು ಕಷ್ಟ ಸ್ವಲ್ಪ, ಆದರೂ ಒಂದೊಂದು ಸರಿ ಹೊರ್ಟೋಗ್ತೀನಿ.
ಓಕೆ, ನಿಮ್ಮ ಅನುಭವ ಹೇಳಿ ಅಮ್ಮ. ಆ ಟ್ಯಾಬ್ಲೆಟ್ಸ್ ಎಲ್ಲ ತರಿಸಿದ್ರಾ?
ಹ್ಞೂ, ತಂದಿದ್ದಾರೆ.
ತಂದಿದ್ದೆ.
ಬಿಡಿಸಿದ್ರಲ್ಲ ಎಲ್ಲ?
ಇಲ್ಲ, ನೀವು ಆಮೇಲೆ ಕಟ್ ಮಾಡಿದೆ, ತಂದಿಟ್ಟಿದ್ದೆ ಸ್ವಾಮೀಜಿ.
ಹಾಂ, ಬನ್ನಿ. ಹಾಗೆ ಒಂದು ಎರಡು ಮೂರು ಸಲ ತಿರುಗಾಡಿ.
ಹಾಗೆ ನೀವು ಒಂದು ಸ್ವಲ್ಪ ತಿರುಗಾಡಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹೀಗೆ ಹೋಗಿ ಹೀಗೆ ಬನ್ನಿ. ಸ್ವಲ್ಪ ಕೈ ಬೀಸಿ ನಡೀರಿ, ಕೈಗಳು ಹಿಂದೆ ಮುಂದೆ ಬೀಸ್ರಿ ಕೈ. ಹಾಗೆ ನೀವು ಒಂದು ಸ್ವಲ್ಪ ಅವ್ರ ಪಕ್ಕ ಕೈ ಬೀಸ್ಕೊಂಡು ನಡೀರಿ, ಎರಡು ಕೈ ಬೀಸ್ರಿ, ಹಿಂದೆ ಮುಂದೆ ಕೈ ಬೀಸ್ರಿ.
ಈ ಬೀಸಿದ್ರೆ ಬೇಗ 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 ನಡೆದು.
ಹಾಂ, ಬೀಸಿ ಬೀಸಿ. ಹಾಂ, ಕೂತ್ಕೊಳ್ಳಿ. ಅಭ್ಯಾಸದ ಬಗ್ಗೆ ನೀವು ಹೇಳೋದಿದೆಯಾ ಏನಾದರೂ?
ಏನಿಲ್ಲ ಸ್ವಾಮೀಜಿ.
ಸೊ ಅನುಕೂಲಕರವಾಗಿದೆ, ಎಲ್ಲ ಅನುಕೂಲಕರವಾಗಿ ಸಾಗ್ತಾ ಇದೆ, ಏನು ಸಮಸ್ಯೆ ಇಲ್ಲ, ಉಪಯೋಗ ಆಗ್ತಾ ಇದೆ.
ಅಭ್ಯಾಸ. ಹಾಂ. ಹ್ಞೂ. ಹ್ಞೂ.
Very good, very good. Om Om ಒಂದು ನಿಮಿಷ ಧ್ಯಾನ, ಭ್ರೂಮಧ್ಯದಲ್ಲಿ ಮನಸ್ಸು.
ಓಂ ಶಾಂತಿ ಶಾಂತಿ ಶಾಂತಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.